Athani ಪಟ್ಟಣದಲ್ಲಿ ಸ್ಲಂ ಬೋರ್ಡ್ ಮನೆಗಳನ್ನು ಆಗಿನ ಮಾಜಿ ಕೊಳಗೇರಿ ನಿಗಮದ ಅಧ್ಯಕ್ಷ ಮಹೇಶ ಕುಮಟಳ್ಳಿಯವರು ಅಥಣಿ ಪಟ್ಟಣದಲ್ಲಿರುವ ಬಡ ಕುಟುಂಬಗಳಿಗೆ ಸ್ಲಂನಲ್ಲಿ ಬರುವ ಸ್ಕೀಮ್ನಲ್ಲಿ ಮನೆಗಳನ್ನು ಕಟ್ಟಿಸಿಕೊಡುವಲ್ಲಿ ಮಾಜಿ ಶಾಸಕ ಮಹೇಶ್ ಕುಮಟಳ್ಳಿಯವರು ಬಡ ಕುಟುಂಬಗಳಿಗೆ ಆಸರೆಯಾಗಿದ್ದರು. ಈ ಯೋಜನೆಗಳು ಭಾರಿ ಮಟ್ಟದ ಕಾಮಗಾರಿಯಾಗಿದ್ದು, ಪಟ್ಟಣದ ಸಾರ್ವಜನಿಕರು ತಮ್ಮ ಕನಸಿನ ಮನೆಗಳನ್ನು ಕಟ್ಟಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದರು. ಗುತ್ತಿಗೆದಾರರ ಕೆ ಬಸವಾನಂದ ಬೆಂಗಳೂರಿವರು ಕೂಡ ಸ್ಲಂ ಬೋರ್ಡ್ನಲ್ಲಿ ಬರುವ ಮನೆಗಳನ್ನು ಅತಿ ಉತ್ತಮ ಗುಣಮಟ್ಟದ ಕಟ್ಟಡವನ್ನು ಕಟ್ಟಿದ್ದು ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಗಿತ್ತು. ಆ ಮನೆಗಳನ್ನು ನೋಡಿ ತುಂಬ ಖುಷಿ ಪಟ್ಟಿದ್ರು. ಇವತ್ತು ಆ ಗುತ್ತಿಗೆದಾರ ಕೆ ಬಸವಾನಂದ ಅವರಿಗೆ ಸ್ಲಂ ಬೋರ್ಡ್ನ ಜನರು ಅಭಿನಂದನೆ ಸಲ್ಲಿಸಿದರು. ಅಲ್ಲಿಂದ ಇಲ್ಲಿಯವರೆಗೂ 700 ಮನೆಯಲ್ಲಿ 500 ಮನೆಗಳನ್ನು ಕಂಪ್ಲೀಟ್ ಮಾಡಿದ್ದು, ಮನೆಗಳು ನೋಡಿ ಗುತ್ತಿಗೆದಾರ ಕೆ ಬಸವಾನಂದ ಅವರಿಗೆ ಆ ದೇವರು ಸುಖ, ಶಾಂತಿ, ಆರೋಗ್ಯ ಹಾಗೂ ನೆಮ್ಮದಿ ಕೊಡಲಿ. ಈ ಯೋಜನೆ ತಂದುಕೊಟ್ಟ ಮಾಜಿ ಶಾಸಕ ಮಹೇಶ್ ಕುಮಟಳ್ಳಿ ಅವರಿಗೂ ಕೂಡ ಶಿವಯೋಗಿ ಸಿದ್ದೇಶ್ವರ್ ಅವರಿಗೆ ಆಶೀರ್ವಾದ ಮಾಡಲಿ ಮತ್ತು ಒಳ್ಳೆಯ ರೀತಿ ಜೀವನವನ್ನು ನೀಡಲಿ ಅಂತ ಸ್ಲಮ್ನ ಜನರು ಪ್ರಾರ್ಥಿಸಿದ್ದಾರೆ. ಈ ಮಧ್ಯದಲ್ಲಿ ಎಷ್ಟೋ ಗೊಂದಲಗಳು ಕಂಡು ಬಂದಿದ್ದು, ಆ ಗೊಂದಲಗಳನ್ನು ನೋಡಿಕೊಂಡಾಗ ಎಲ್ಲೋ ಸ್ಲಮ್ ಯೋಜನೆಗೆ ಕಪ್ಪು ಚುಕ್ಕೆ ಬರುವ ಕೆಲಸಗಳು ಮತಕ್ಷೇತ್ರದಲ್ಲಿ ಆಗ್ತಾ ಇದೆ ಅಂತ ತಿಳಿದುಕೊಂಡು ಬರ್ತಾ ಇದೆ. ಗುತ್ತಿಗೆದಾರ ಕೆ ಬಸವಾನಂದ ಅವರ ಸುಪುತ್ರ ರೋಹನ್ ಬಸವಾನಂದ ಅವರು ಬಂದು ಜನರಿಗೆ ಕೆಲವು ತಪ್ಪುಗಳನ್ನು ಮಾಡಿದ ಅವರ ಸಿಬ್ಬಂದಿಗಳನ್ನು ತೆಗೆದುಹಾಕಿ ತಾವೇ ಖುದ್ದಾಗಿ ಸಾರ್ವಜನಿಕರಿಗೆ ಆಸರೆಯಾಗಿದ್ದಾರೆ. ಅದೇ ರೀತಿ ಸಾರ್ವಜನಿಕರಿಗೂ ಕೂಡ ಇವರನ್ನು ನೋಡಿಕೊಂಡಾಗ ಅಥಣಿ ಪುಣ್ಯಕ್ಷೇತ್ರದಲ್ಲಿ ಪುಣ್ಯವಂತ ಬಂದಾಗ ಬಂದಂತೆ ಮಾತನಾಡ್ತಿದ್ದಾರೆ. ಇನ್ನು ಮುಂದೆ ಯಾವುದೇ ರೀತಿಯ ತಪ್ಪುಗಳನ್ನು ನಡೆಯದ ಹಾಗೆ ಬಡ ಜನರ ಕೆಲಸಗಳು, ಉಳಿದ ಕೆಲಸಗಳು ಅತಿ ವೇಗವಾಗಿ ಯಶಸ್ವಿ ಮಾಡುತ್ತೇವೆ ಅಂತ ಭರವಸೆ ಕೂಡ ನೀಡಿದ್ದಾರೆ. ಅಥಣಿ ಪಟ್ಟಣದ ಸಾರ್ವಜನಿಕರು ಕೂಡ ಇವರು ಮಾಡುವ ಕೆಲಸ ನೋಡಿಕೊಂಡು ಮೊದಲೇ ಇಂಥವರು ನಮ್ಮ ಅಥಣಿ ಮತಕ್ಷೇತ್ರಕ್ಕೆ ಬಂದಿದ್ರೆ ನಮ್ಮ ಕೆಲಸಗಳು ಅದೇ ಸಮಯದಲ್ಲಿ ಆಗ್ತಾ ಇತ್ತು. ಈಗ ಏನಾಯಿತು ಬಿಡಿ ಸ್ವಾಮಿ, ನಮಗೊಂದು ಗಾದೆ ಮಾತು ನೆನಪಿಗೆ ಬರುತ್ತದೆ. ಹಿಂದಿಯಲ್ಲಿ "ఒక ಚೀಸ್ ಮಿಠಾಯಿ ಮಿಲ್ತಾ ಹೈ" ಅನ್ನುವ ಗಾದೆ ಮಾತು ಸತ್ಯವಾಗಿದೆ. ಇದೇ ಒಂದು ರೀತಿ ಅಥಣಿ ಪಟ್ಟಣದಲ್ಲಿರುವ ಸ್ಲಂ ಬೋರ್ಡ್ ಗುತ್ತಿಗೆದಾರರು ಇನ್ನಷ್ಟು ಮನೆಗಳನ್ನು ಅತಿ ವೇಗವಾಗಿ ಅಭಿವೃದ್ಧಿಗಳನ್ನು ಮಾಡಬೇಕೆನ್ನುವ ಅಥಣಿಯ ಸಾರ್ವಜನಿಕರ ಮಾತಾಗಿದೆ.
तेरा चांद सा मुखड़ा, तू जिगर का है टुकड़ा, तू हमारे सपनों की झील का कंवल। अल्लाह सभी को ऐसा दिलदार दे, जो आशिकी पे जिंदगी वार दे।
हमने ये कसम है।